ನಮಸ್ತೆ ವೀಕ್ಷಕರೇ, ಯುಗಾದಿಯ ವರ್ಷ ಭವಿಷ್ಯ 2024. ಲಾಸ್ಟ್ ಎಪಿಸೋಡಲ್ಲಿ ನಾವು ತುಲಾ ರಾಶಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ವೃಶ್ಚಿಕ ರಾಶಿಯವರಿಗೆ 2024 ಯುಗಾದಿಯ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ಮೊದಲಾಗಿ ವೃಶ್ಚಿಕ ರಾಶಿಯ ಅಧಿಪತಿ, ಇಲ್ಲಿ ವೃಶ್ಚಿಕ ರಾಶಿಯ ಅಧಿಪತಿ ಬಂದ್ಬಿಟ್ಟು ಕುಜ. ಎಲ್ಲಿದ್ದಾನೆ? ಲಗ್ನದಿಂದ ಲೆಕ್ಕ ಹಾಕಿದ್ರೆ ನಾವು 1 2 3 4, ನಾಲ್ಕನೇ ಮನೇಲಿ ಇದ್ದಾನೆ. ಅಂದರೆ ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜನು ಚತುರ್ಥ ಭಾವದಲ್ಲಿ ಶನಿಯ ಜೊತೆಗಿರುವುದು. ಸೊ ವೃಶ್ಚಿಕ ರಾಶಿಯವರಿಗೆ ಒಂದನೇ ಅಧಿಪತಿ ಚತುರ್ಥ ಭಾವದಲ್ಲಿ ಇದ್ದಾಗ ಮನೆಯ ಯೋಗ, ವಾಹನ ಯೋಗ, ಆಸ್ತಿ ಸಿಗುವಂತಹ ಯೋಗಗಳು ಕೂಡ ಸಿಗ್ಬೋದು. ಅದೇ ರೀತಿ ಎರಡನೇ ಅಧಿಪತಿ ಆಗಿರ್ತಕ್ಕಂತಹ ಗುರು ಲಗ್ನದಿಂದ ಇರ್ತಕ್ಕಂಥದ್ದು, ನಾವು ಲಗ್ನದಿಂದ ಲೆಕ್ಕ ಹಾಕಬೇಕು. 1 2 3 4 5 6, ಆರನೆಯ ಮನೆ ನೋಡಿ ಇಲ್ಲಿಂದ ಇಷ್ಟೇ ಸಿಂಪಲ್. ಇದು ಲಗ್ನ ಅಂತ, ವೃಶ್ಚಿಕ ಲಗ್ನ ಅಂತ ತಿಳ್ಕೊಂಡು ಇಲ್ಲಿಂದ ಗುರು ಎಲ್ಲಿದ್ದಾನೆ ಅದನ್ನೇ ಕ್ಯಾಲ್ಕುಲೇಷನ್ ಮಾಡ್ತೇವೆ. ಎರಡನೇ ಅಧಿಪತಿ ಇರ್ತಕ್ಕಂಥದ್ದು ಆರನೇ ಮನೆಯಲ್ಲಿ. ಎರಡನೇ ಮನೆಯನ್ನು ಧನಸ್ಥಾನ, ವಾಕ್ಸ್ಥಾನ, ಕುಟುಂಬ ಸ್ಥಾನ. ಕುಟುಂಬ ಸ್ಥಾನದ ಅಧಿಪತಿ ಆಗಿರ್ತಕ್ಕಂಥ ಜ್ಞಾನಕಾರಕ ಗುರು ಬುಧನ ಜೊತೆ ಇಲ್ಲಿ ಕೂತಿರ್ತಕ್ಕಂಥದ್ದು ಇಲ್ಲಿ ಮೇಷ ರಾಶಿಯಲ್ಲಿ. ಸೊ ಎರಡನೇ ಅಧಿಪತಿ ಆರನೇ ಮನೆಯಲ್ಲಿದ್ದಾಗ ಉದ್ಯೋಗದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ, ಹೊಸ ಉದ್ಯೋಗ ಸಿಗುತ್ತೆ. ಉದ್ಯೋಗದಲ್ಲಿ ಅಂದರೆ ನಿಮಗೆ ಸಂಬಳ ಜಾಸ್ತಿ ಆಗ್ಬೋದು. ಇಲ್ಲಿ ತನಕ ಎಲ್ರಿಗೂ ಸ್ಯಾಲ್ರಿ ಜಾಸ್ತಿ ಆಗಿಲ್ಲ ಅಂದರೆ ಸ್ಯಾಲ್ರಿ ಜಾಸ್ತಿ ಆಗೋದು. ಬ್ಯಾಂಕಲ್ಲಿ ಇರೋರಿಗೆ ಅಲ್ಲಿ ತುಂಬಾ ಉಪಯೋಗ ಆಗುತ್ತೆ. ಸೊ ಗುರುದಶ, ಗುರುಭುಕ್ತಿ, ಗುರು ಅಂತರ್ಭುಕ್ತಿ ಸಮಯದಲ್ಲಿ. ಅದೇ ರೀತಿ ಮೂರನೇ ಅಧಿಪತಿ ಆಗಿರ್ತಕ್ಕಂತಹ ಶನಿ, ಶನಿ ಜಾತಕದಲ್ಲಿ ಎಲ್ಲಿದ್ದಾನೆ? ಶನಿ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿದ್ದಾನೆ. ಸೊ ಮೂರನೇ ಅಧಿಪತಿ 4 ಅಂದರೆ ಮೂರನೇ ಮನೆ ಎಫರ್ಟ್, ನಾಲ್ಕನೇ ಮನೆ ನಾನು ಆವಾಗಲೇ ಹೇಳಿದೆ ವಾಹನ, ಮನೆ, ಎಜುಕೇಷನ್. ಓಕೆ, ಇಲ್ಲಿ ಎಜುಕೇಷನ್ ಕಲಿತಕ್ಕಂಥವ್ರಿಗೆ ಎಫರ್ಟ್ ಹಾಕಿದ್ರೆ ಅದ್ರಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು. ಎಫರ್ಟ್ ಹಾಕ್ಲೇಬೇಕು, ಯಾಕಂದರೆ ಮೂರನೇ ಮನೆ ಎಫರ್ಟ್. ಅದೇ ರೀತಿ ಅಲ್ಲಿ ಯಾವುದಾದ್ರೂ ನೀವು ಮಾರ್ಕೆಟಿಂಗ್ ಬಿಸ್ನೆಸ್ಸಲ್ಲಿದ್ದರೆ ಅಲ್ಲಿ ಕೂಡ ನಿಮಗೆ, ಅಥವಾ ಯಾವುದಾದ್ರೂ ಒಂದು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದರೆ ಅಲ್ಲಿ ನಿಮಗೆ ಸಕ್ಸಸ್ ಆಗ್ತಕ್ಕಂಥದ್ದು. ಅದೇ ರೀತಿ ನಾಲ್ಕನೇ ಅಧಿಪತಿ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ದು, ಶನಿ ತನ್ನ ಸ್ವಂತ ಮನೆಯಲ್ಲಿರ್ತಕ್ಕಂಥದ್ದು, ಅದು ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ನಾಲ್ಕನೇ ನಾಲ್ಕರಿಂದ ಮನೆಯ ಯೋಗ, ವಾಹನ ಯೋಗ. ಅದೇ ರೀತಿ ಕಲಿಕೆಯಲ್ಲಿ ಯಾರಾದರೂ ಎಜುಕೇಷನ್ ಮಾಡ್ತಾ ಇದ್ದರೆ ಎಜುಕೇಷನಲ್ಲಿ ಕೂಡ ಅವರಿಗೆ ತುಂಬಾ ಸಕ್ಸಸ್ ಸಿಗ್ತಕ್ಕಂಥದ್ದು ನಾಲ್ಕನೇ ಅಧಿಪತಿ ನಾಲ್ಕನೇದಿದ್ದಾಗ. ಪಂಚಮಾಧಿ ಆಗಿರ್ತಂತಹ ಗುರು ಎಲ್ಲಿದ್ದಾನೆ? ಆರನೇ ಮನೆಯಲ್ಲಿದ್ದಾನೆ. ಸೊ ಪಂಚಮಾಧಿಪತಿ ಆರಕ್ಕೆ ಬಂದಾಗ ಇಲ್ಲಿ ಪಂಚಮ ಸ್ಥಾನ ಮಕ್ಕಳ ಸ್ಥಾನ, ಮಕ್ಕಳಿಗೆ ತುಂಬ ಕೋಪ ಬರ್ತಕ್ಕಂಥ ಆರನೇ ಮನೆ ಕೋಪ, ಕೋಪದ ಮನೆ, ಸಾಲದ ಮಕ್ಕಳಿಗೋಸ್ಕರ ಎಜುಕೇಷನ್ ಖರ್ಚು ಮಾಡ್ತಕ್ಕಂಥದ್ದು ಯಾರು? ವೃಶ್ಚಿಕ ರಾಶಿಯವರು, ವೃಶ್ಚಿಕ ಲಗ್ನದವರು ಮಕ್ಕಳಿಗೋಸ್ಕರ ಖರ್ಚು ಮಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿ ಏಳನೇ ಅಧಿಪತಿ ಸಪ್ತಮಾಧಿಪತಿ ಸಾರಿ, ಷಷ್ಠಾಧಿಪತಿ ಆಗಿರ್ತಕ್ಕಂಥ, ಆರನೇ ಅಧಿಪತಿ ಆಗಿರ್ತಕ್ಕಂತಹ ಕುಜ. ಇಲ್ಲಿಂದ ನಾವು ಕುಜನನ್ನು ನೋಡೋಣ. ಸೊ ಲಗ್ನಾಧಿಪತಿನವನೇ, ಅದೇ ರೀತಿ ಷಷ್ಠಾಧಿಪತಿ ಅಂದರೆ ಆರನೇ ಅಧಿಪತಿ ಕೂಡ ಈ ಕುಜ. ಈ ಕುಜ ಎಲ್ಲಿದ್ದಾನೆ ನಾವು ನೋಡ್ಬೇಕೀಗ. ಕುಜ ಇರ್ತಕ್ಕಂಥದ್ದು ನಾಲ್ಕನೇ ಮನೆಯಲ್ಲಿ. ಆರನೇ ಅಧಿಪತಿ ನಾಲ್ಕನೇ ಮನೆ ಇದ್ದಾಗ ಉದ್ಯೋಗದಲ್ಲಿ ರಿಯಲ್ ಎಸ್ಟೇಟ್ ಮಾಡೋರಿಗೆಲ್ಲ ತುಂಬ ಸಕ್ಸಸ್, ಲೋನ್ ಸಿಗ್ತಕ್ಕಂಥದ್ದು. ಅಂದರೆ ಸಾಲಕ್ಕೋಸ್ಕರ ನಾವು ಬ್ಯಾಂಕ್ಗೆ ಹೋಗ್ತಾ ಇದ್ದರೆ ಆ ಬ್ಯಾಂಕಲ್ಲಿ ನಮಗೆ ಸಾಲ ಸಿಗ್ತಕ್ಕಂಥದ್ದು, ಮನೆ ಕಟ್ಟೋ ಯೋಗ ಬರ್ತಕ್ಕಂಥದ್ದು, ಮನೆಗೆ ಸಾಲ ಸಿಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಸಾಲ ಸಿಗ್ತಕ್ಕಂಥದ್ದು, ಏನೋ ಒಂದು ಕೆಲಸ ಮಾಡ್ತಾರೆ ಅಲ್ಲಿ ಸಾಲ ಸಿಗ್ತಕ್ಕಂಥದ್ದು ಆರನೇ ಅಧಿಪತಿ ನಾಲ್ಕಕ್ಕೆ ಬಂದಾಗ. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ, ಇಲ್ಲಿ ಸಪ್ತಮಾಧಿಪತಿ ಶುಕ್ರ ಇರ್ತಕ್ಕಂಥದ್ದು ಐದನೇ ಮನೆಯಲ್ಲಿ. ಏಳನೇ ಅಧಿಪತಿ ಐದಕ್ಕೆ ಬಂದಾಗ ಇಲ್ಲಿ ಶುಕ್ರ, ನಾವು ಶುಕ್ರನ ಸ್ವಲ್ಪ ಕ್ಯಾರೆಕ್ಟರ್ ನೋಡು. ಶುಕ್ರ ಅಂದರೆ ಫ್ಯಾಷನ್, ಸ್ಟೈಲ್, ಡ್ಯಾನ್ಸ್, ಮೀಡಿಯಾ. ಈ ಮೀಡಿಯಾ ಫೀಲ್ಡಲ್ಲೆಲ್ಲ ಇದ್ದವರಿಗೆ ಅವಕಾಶಗಳು ಸಿಗ್ತಕ್ಕಂಥದ್ದು, ಅಥವಾ ಪ್ರೀತಿ ಆಗ್ತಕ್ಕಂಥದ್ದು, ಯಾರ ಜೊತೆನಾದರೂ ಪ್ರೀತಿ, ಮ್ಯಾರೇಜ್ ಆಗ್ತಕ್ಕಂಥದ್ದು, ಲವ್ ಮ್ಯಾರೇಜ್ ಆಗ್ತಕ್ಕಂಥದ್ದು, ಅವರ ಇಷ್ಟಪಟ್ಟ ಹುಡುಗನ ಜೊತೆ ಮದುವೆ ಆಗ್ತಕ್ಕಂಥದ್ದು ಕೂಡ ನಾವು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಆ ಶುಕ್ರನ ದಶಾಭುಕ್ತಿ ಸಮಯದಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಮಾತುಗಾರಿಕೆಗೆ ಕಾರಕರಾಗಿರ್ತಕ್ಕಂತಹ ಬುಧ ಎಲ್ಲಿದ್ದಾನೆ? ಆರನೇ ಮನೆಯಲ್ಲಿ. ಎಂಟನೇ ಅಧಿಪತಿ ಆರಕ್ಕೆ ಬಂದಾಗ, ಸೊ ಇಲ್ಲಿ ನೋಡಿ, ಎಂಟಂದ್ರೆ ಏನು? ಅಡೆ ತಡೆ, ಹಠ ಬರ್ತಕ್ಕಂಥದ್ದು. ಮಕ್ಕಳಿದ್ರೆ ಮಕ್ಕಳಿಗೆ ಹಠ ಹಠ ಬರ್ತಕ್ಕಂಥದ್ದು, ಅಲ್ಲಿ ಮಾತಿನಿಂದ ಸಮಸ್ಯೆ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಅಷ್ಟಮಾಧಿಪತಿ ಆರನೇ ಮನೆಗೆ ಬಂದಾಗ. ಅದೇ ರೀತಿ ನವಮಾಧಿಪತಿ ಆಗಿರ್ತಕ್ಕಂಥ ಚಂದ್ರ, ಮನೋಕಾರಕ ಚಂದ್ರ ಇರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ. ನವಮಾಧಿಪತಿ ಐದಕ್ಕೆ ಬಂದಾಗ ಟ್ರಾವೆಲಿಂಗ್, ಯಾಕಂದ್ರೆ ನವಮ ಸ್ಥಾನ ಟ್ರಾವೆಲಿಂಗ್, ಫ್ರೆಂಡ್ಸ್ ಜಾಸ್ತಿ ಆಗ್ತಕ್ಕಂಥ ಚಂದ್ರ ಮನಸ್ಸಿನ ಮೇಲೆ ಹಿಡಿತ ಇರಲ್ಲ, ತುಂಬ ಜನ ಫ್ರೆಂಡ್ಸ್ ಆಗ್ತಕ್ಕಂಥ, ಫ್ರೆಂಡ್ಸ್ ಜೊತೆ ತಿರುಗಾಡೋಕೆ ಹೋಗೋದು ಮಕ್ಕಳಿದ್ರೆ. ಅದೇ ರೀತಿ ಯಾರಿಗಾದ್ರೂ ಸಂತಾನ ಯೋಗ ಇಲ್ಲ ಅಂದರೆ ಆ ಚಂದ್ರದಶ, ಚಂದ್ರಭುಕ್ತಿ, ಚಂದ್ರ ಅಂತರ್ಭುಕ್ತಿ ಸಮಯದಲ್ಲಿ ಅವರಿಗೆ ಸಂತಾನ ಯೋಗ ಕೂಡ ಅವರಿಗೊಂದು ಭಾಗ್ಯ ಬರುತ್ತೆ ಸಂತಾನದ್ದು. ಅದೇ ರೀತಿ ಇಲ್ಲಿ ದಶಮಾಧಿಪತಿ ಆಗಿರ್ತಕ್ಕಂತಹ ಆತ್ಮಕಾರಕನಾದ ಸೂರ್ಯ ಎಲ್ಲಿದ್ದಾನೆ? ಪಂಚಮದಲ್ಲಿದ್ದಾನೆ. 10ನೇ ಅಧಿಪತಿ ಐದು. ಸೊ 10ನೇ ಮನೆ ಅಧಿಕಾರದ ಮನೆ, 10ನೇ ಮನೆ ರಾಜಕೀಯದ ಮನೆ. ಅಲ್ಲಿ ಸೂರ್ಯನನ್ನು ಸ್ವಲ್ಪ ತಂದೆಗೆ ನಾವು ಕೊಡ್ತೇವೆ. ಇಲ್ಲಿ 10ನೇ ಅಧಿಪತಿ ಪಂಚಮಕ್ಕೆ ಬಂದಾಗ ಇಲ್ಲಿ ಏನಾಗುತ್ತೆ? 10ರಲ್ಲಿ ಪಂಚಮಕ್ಕೆ ಬಂದಾಗ ನಮಗೆ ಅವಕಾಶಗಳು ತುಂಬ ಬರುತ್ತೆ. ಅಂದರೆ ಅಲ್ಲಿ ಏನಾದರೂ ಒಂದು ಶೇರ್ ಮಾಡಬೇಕು, ಯಾಕಂದರೆ ಪಂಚಮ ಸ್ಥಾನ ಶೇರ್, 10ನೇ ಮನೆಯ ಅಧಿಕಾರ, ಅಲ್ಲಿ ಅದು ಆರನೇ ಮನೆಗೆ ವ್ಯಯಭಾವ, ಅಲ್ಲಿ ಸ್ವಲ್ಪ ಅಧಿಕಾರದಲ್ಲಿ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದು, ಅಲ್ಲಿ ಏನಾದರೂ ಒಂದು ಸಮಸ್ಯೆ ಬರ್ತಕ್ಕಂಥದ್ದು, ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು, ಅಥವಾ ಬೇರೆ ಏನೋ ಕೆಲಸ ಹುಡುಕಾಡೋದು, ಈ ಥರ ಎಲ್ಲ ಕಾಂಬಿನೇಷನ್ 10ನೇ ಅಧಿಪತಿ ಐದಕ್ಕೆ ಬಂದಾಗ ಬರುತ್ತೆ. ಅದೇ ರೀತಿ ಏಕದಶಾಧಿಪತಿ ಆಗಿರ್ತಕ್ಕಂಥವನು ಬುಧ, ಲಾಭದ ಅಧಿಪತಿ ಬುಧ ಎಲ್ಲಿದ್ದಾನೆ? ಆರನೇ ಮನೆ. ಉದ್ಯೋಗದಲ್ಲಿ ಉತ್ತರೋತ್ತರ ಲೋನ್ ಸಿಗ್ತಕ್ಕಂಥದ್ದು, ಹೊಸ ಹೊಸ ಉದ್ಯೋಗದಲ್ಲಿ ಸ್ಯಾಲ್ರಿ ಜಾಸ್ತಿ ಆಗ್ತಕ್ಕಂಥದ್ದು, ಎಲ್ಲದರಲ್ಲೂ ಲಾಭ ಲಾಭ ಲಾಭ. ಇದು 11ನೇ ಅಧಿಪತಿ ಆರಕ್ಕೆ ಬಂದಾಗ ನೆನ್ಪಿಟ್ಕೊಳ್ಳಿ. ಆ ಸಮಯದಲ್ಲಿ ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೆದರೆ ಮಾತ್ರ ನಾನು ಹೇಳ್ತಕ್ಕಂತಹ ಫಲಗಳು ನಿಮಗೆ ಅಪ್ಲೈ ಆಗುತ್ತೆ, ಇಲ್ಲಾಂದರೆ ತಲೆನೇ ಕೆಟ್ಕೋಬೇಡಿ. ಅದೇ ರೀತಿ 12ನೇ ಅಧಿಪತಿ ಆಗಿರ್ತಕ್ಕಂಥ, ವೇದ ಅಧಿಪತಿ ಆಗಿರ್ತಕ್ಕಂಥವನು ಇಲ್ಲಿ ಶುಕ್ರ.
ಈ ಶುಕ್ರ ಸಪ್ತಮಾಧಿಪತಿ ಕೂಡ ಶುಕ್ರ, ಅದೇ ರೀತಿ ದ್ವಾದಶಾಧಿಪತಿ ಕೂಡ ಶುಕ್ರ. ಎಲ್ಲಿದ್ದಾನೆ? 12ರಲ್ಲಿದ್ದಾನೆ. ನೋಡಿ, ಇಲ್ಲಿ ದ್ವಾದಶಾಧಿಪತಿ ಶುಕ್ರ 12ಕ್ಕೆ ಬಂದಾಗ ಅಲ್ಲಿ ದ್ವಾದಶ ಅಂದರೆ ವ್ಯಯದ ಭಾವ. ಸೊ ಬಿಸ್ನೆಸ್ಸಲ್ಲಿ, ಶೇರಲ್ಲಿ ಎಲ್ಲ ಲಾಸ್ ಆಗ್ತಕ್ಕಂಥದ್ದು. ಸೊ ಮನೆ ಬಿಟ್ಟು ಹೋಗ್ತಕ್ಕಂಥದ್ದು, ಏನೋ ಬಿಸ್ನೆಸ್ ಮಾಡಿ ಹೊರದೇಶಕ್ಕೆ ಹೋಗೋ ಯೋಗನೂ ಬರ್ಬೋದು, ಆದರೆ ಅಲ್ಲಿ ಲಾಸ್ ಆಗಿ ಮನೆ ಬಿಟ್ಟು ಹೋಗ್ತಕ್ಕಂಥ ಕಾಂಬಿನೇಷನ್ ಕೂಡ ಇದೆ. ಸ್ವಲ್ಪ ಶೇರಲ್ಲಿರುವವರು, ಗ್ಯಾಂಬ್ಲಿಂಗ್, ಈ ಬೆಟ್ಟಿಂಗ್ ಎಲ್ಲ ಮಾಡ್ತಿರುವವರು ಸ್ವಲ್ಪ ಜಾಗ್ರತೆ ವಹಿಸಬೇಕು ಆ ಸಮಯದಲ್ಲಿ. ಸೊ ಇದಿಷ್ಟು ವೃಶ್ಚಿಕ ರಾಶಿಯ ವೃಶ್ಚಿಕ ಲಗ್ನದ ಬಗ್ಗೆ ಭವಿಷ್ಯ. ಮುಂದಿನ ಸಂಚಿಕೆಯಲ್ಲಿ ನಾನು ಮುಂದಿನ ಲಗ್ನವಾದ ಧನುರ್ ಲಗ್ನದ ಬಗ್ಗೆ ತಿಳಿಸ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ.